ನೋಡಿ, ಜಳ್ಳಿ ಸುಖ ರೆಡಿ ಆಗ್ತಾ ಇದೆ. ನೀವು ಪದೇ ಪದೇ ಕೇಳ್ತೀರಿ, ನಾವು ಊಟಕ್ಕೆ ಬರೋದು, ನಾವು ಊಟಕ್ಕೆ ಬರೋದು ಅಂತ ಹೇಳ್ಬಿಟ್ಟು. ನಾವಿಲ್ಲಿ ಮಾಡ್ಕೊಂಡು ತಿಂದು ಒಂದಿನ ನಂತರ ಈ ವಿಡಿಯೋನ ಅಪ್ಲೋಡ್ ಮಾಡಿದ್ರೆ ನೀವು ಹೇಗೆ ಊಟಕ್ಕೆ ಬರ್ತೀರಾ ಹೇಳಿ? ನೋಡಿ, ರೆಡಿ ಆಗ್ತಾ ಇದೆ ಜಳ್ಳಿ ಸುಖ. ನಮಸ್ಕಾರ. ಇವತ್ತು ನಮ್ಮ ಭಾವ ಜಳ್ಳಿ ಹಿಡ್ಕೊ ಬಂದಿದ್ರು. ಇವತ್ತು ಹೊಳೆಗೆ ಹೋಗಿ ಜಳ್ಳಿ ಹಿಡ್ಕೊ ಬಂದಿದ್ರು. ಇದನ್ನು ಓಪನ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಹಾಗೆ ಒಂದು 10ರಿಂದ 12 ಜಳ್ಳಿ ಇದೆ ಇವತ್ತು. ಆ ಜಳ್ಳಿನ ಬಿಡಿಸಿ ಅದನ್ನು ಸಾಂಬಾರು ಮಾಡುವ, ಆ ಸಾಂಬಾರನ್ನು ಯಾವ ರೀತಿ ಆಗತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಹಾಗೆ ನಾವು ಟೇಸ್ಟ್ ಮಾಡ್ತೀನಿ. ಇಲ್ಲಿ ನೋಡಿ ಕೊಂಬು, ಇದು ಒಂದು ಜಳ್ಳಿ ಕೊಂಬು ನೋಡಿ. ಇಲ್ಲಿ ನೋಡಿ,
ದೊಡ್ಡ
ನೋಡಿ ಸುಮಾರು ಒಂದು 3/4 kg ಹತ್ರ ಇದೆ ಇದು. ನೋಡಿ ಕೊಂಬು ನೋಡಿ ಯಾವ ರೀತಿ ಇದೆ ಅಂತ. ಇಲ್ಲಿ ನೋಡಿ ಕೊಂಬು ನೋಡಿ, ನೋಡಿ ಎಷ್ಟು ದೊಡ್ಡ ಕೊಂಬಿದೆ ನೋಡಿ. ಸುಮಾರು ಒಂದು 3/4 kg ಇರ್ಬೋದು. ಇವತ್ತು ಹಿಡ್ಕೊಂಡು ಬಂದಿದ್ದು. ಇವಾಗ ಇದನ್ನು ಓಪನ್ ಮಾಡಿ ಫುಲ್ ಸಾರು ಮಾಡೋದು ಯಾರಿಗೂ ನಿಮಗೆ ವಿಡಿಯೋನ ತೋರಿಸ್ತೀನಿ. ಎಲ್ಲೂ ಸ್ಕಿಪ್ ಮಾಡಬೇಡಿ, ಆ ವಿಡಿಯೋನ ನೋಡ್ತಾ ಇರಿ ಅಂತ ಹೇಳ್ತೀನಿ. ಇಲ್ಲಿ ನೋಡಿ, ಕೈ ಹಾಕ್ಬೇಡ, ಕಚ್ಚುತ್ತದೆ.
ದೊಡ್ಡಕದೆ.
ಮೊದಲು ಇದನ್ನು ಸ್ವಲ್ಪ ಇದರಲ್ಲೇ ಇಟ್ಟು ತೊಳ್ಕೊಳ್ಳೋಣ. ನಮ್ಮ ಮನೆಯಲ್ಲಿ 2 ಜನ ಮಕ್ಕಳಿದ್ದಾರೆ. ಆ ಮಕ್ಕಳಿಗೋಸ್ಕರ ಈಗ 2 ಜಳ್ಳಿನ ಎತ್ತಿಡ್ತಾ ಇದ್ದೀನಿ. ನೋಡಿ, ಒಂದು ಎತ್ತಾಯ್ತು, ಇನ್ನೊಂದಿದೆ. ಎರಡು ಇಲ್ಲಿ ನೋಡಿ, ಈ 2 ಜಳ್ಳಿನ ನಮ್ಮನೆಗೆ 2 ಜನ ಮಕ್ಕಳಿದ್ದಾರೆ, ಅವ್ರಿಗೋಸ್ಕರ ಎತ್ತಿಡ್ತಾ ಇದ್ದೀನಿ. ಇನ್ನು ಇಲ್ಲಿ ಉಳಿದಿರುವಂತಹ ಜಳ್ಳಿಗಳನ್ನು ತೊಳಿತಾ ಇರೋದು ನೋಡಿ. ಒಂದು ಅಜಿಪಿ ಇದೆ. ಅಜಿಪಿ ಅಂತ ಹೇಳಿದ್ರೆ ಇದು ಮೆತ್ತಗಿರುವಂಥ ಜಳ್ಳಿ. ಇದು ಅಜಿಪಿ, ಇದು ಫುಲ್ ಮಾಂಸ ಮಾತ್ರ ಇರುತ್ತೆ ಇದಕ್ಕೆ. ಇಲ್ಲಿ ನೋಡಿ, ಇದು ಪೂರ ಮಾಂಸನೇ. ಇದನ್ನು ಮತ್ತೆ ಓಪನ್ ಮಾಡೋದೇನ ರಗಳಿ ಇರುವುದಿಲ್ಲ, ಇನ್ನು ಗಟ್ಟಿ ಇರುವುದಿಲ್ಲ. ನಮ್ಮ ಅಕ್ಕ ಇನ್ನೊಂದು ಜಳ್ಳಿ ಹಾಕೋಕೆ ಪ್ರಯತ್ನ ಮಾಡ್ತಾ ಇದ್ದಾಳೆ ನಮ್ಮ ಅಕ್ಕ. ನೋಡಿ, ಏನೋ ಏನೋ ಹರಸಾಹಸನೆ ಪಟ್ಬಿಟ್ರಲ್ಲ ಅಂತೂ 3 ಬಂತು ನೋಡಿ. ನೋಡಿ,
ಹೆಸರದ ಹೋಗಿ.
ಇದು ಆಗರದಲ್ಲಿ ಹಿಡ್ಕೊಂಡು ಬಂದಿರೋ ಜಳ್ಳಿ. ಅದಕ್ಕೆ ಇದಕ್ಕೆ ಮೇಲೆ ಕೆಸರೆಲ್ಲ ಇರುತ್ತೆ ಅಂತ ಹೇಳ್ಬಿಟ್ಟು ಅದು ಹೋಗ್ಲಿ ಅಂತ ಹೇಳ್ಬಿಟ್ಟು ಈ ರೀತಿ ತೊಳಿತಾ ಇದ್ದಾಳೆ ನಮ್ಮ ಅಕ್ಕ. ನೋಡಿ, ಇದು ಅಜಿಪಿ ಜಳ್ಳಿ. ಇದನ್ನ ಜಾಸ್ತಿ ತೊಳಿಬೇಕು ಅಂತ ಇಲ್ಲ. ಆಗ ಒಂದು ಪಾತ್ರೆ ಕೊಡು. ಇವಾಗ ಇಲ್ಲಿ ತೊಳೆದಿರುವಂತಹ ಜಳ್ಳಿಗಳನ್ನು ಒಂದು ಪಾತ್ರಕ್ಕೆ ಹಾಕೋತೀನಿ, ಅನಂತರ ಬಿಡಿಸ್ತೀನಿ. ಇದು ಕೆಸರಲ್ಲಿ ಇರೋದ್ರಿಂದ ಇದನ್ನು ಈ ರೀತಿಯಾಗಿ ತೊಳ್ಕೊಳ್ತಾ ಇದ್ದೀನಿ.
ನೋಡಿ, ಇದು ಕೊಂಬಿದೆ, ಕಚ್ಚಿದ್ರೆ ಮತ್ತೇನಿಲ್ಲ,
ದೊಡ್ಡ ಕಚ್ಚ. ಹಾಂ, ಕೊಂಬೆ ಕಿತ್ತಾಕ ಸ್ವಲ್ಪ ಆ ಜಳ್ಳಿದೆ ನೋಡಿ. ಆ ಜಳ್ಳಿ ಕೊಂಬೆ ಕಿತ್ತಾಕ
ಮಿಡುಕ್ತದೆ.
ಹೆಂಗೋ ಮಾಡಿ ಕೊಂಬು ಕಿತ್ತೆ.
ಇಲ್ಲಿ ನೋಡಿ, ಈ ಕೊಂಬನ್ನ ಮುರಿತಾ ಇದ್ದೀನಿ, ಯಾಕಂತ ಹೇಳಿದ್ರೆ ಇದು ಮತ್ತೆ ಆಮೇಲೆ ಕಚ್ಚತ್ತಿದೆ, ಅದಕ್ಕೆ ನೋಡಿ. ಇದು ಇವಾಗ ಮತ್ತೆ ಕಚ್ಚುದಿಲ್ಲ, ಇವಾಗ ಸ್ವಲ್ಪ ತೊಳೆದು ಅದಕ್ಕೆ ಹಾಕ್ತೀನಿ. ಕೆಸರಿದೆ ಅದಕ್ಕೆ.
ಜಳ್ಳಿ
ಇದೆಲ್ಲ ಸ್ವಲ್ಪ ಗಟ್ಟಿ ಇರುವಂಥ ಜಳ್ಳಿಗಳು. ಇದು ನೋಡಿ, ಹೆಣ್ಣು ಜಳ್ಳಿಗೆ ಈ ರೀತಿ ಇರುತ್ತೆ ನೋಡಿ, ಹೂಗ್ ಜಳ್ಳಿ ಹೆಣ್ಣು ಇದು. ಇದು ನೋಡಿ, ಇದು ಹೆಣ್ಣು ಜಳ್ಳಿ. ಇದು ನೋಡಿ,
ಗಂಡು
ಇವೆಲ್ಲ ಗಂಡು ಹೆಣ್ಣು ಜಳ್ಳಿ ಇದು.
ಮರಿ ನೀನು ಕೊಂಬು ಕಾಲ್ ಕಣ.
ಎಲ್ಲ ಕಚ್ಚೋಕೆ ಟ್ರೈ ಮಾಡ್ತಾ ಇರುತ್ತೆ. ಕೊಂಬಕಾಲನ ಮುರ್ಕೊಳ್ತೀನಿ ನೋಡಿ. ಆನಂತರ ಇವಾಗ ದೊಡ್ಡ ಜಳ್ಳಿನ ತಗೊಳ್ತಾ ಇದ್ದೀನಿ. ದೊಡ್ಡ ಜಳ್ಳಿ ಅಂದರೆ ಸುಮಾರು ಒಂದು 3/4 kg ಹತ್ತಿರ ಇರುವಂಥ ಜಳ್ಳಿ ನೋಡಿ. ಈ ಜಳ್ಳಿನ ತಗೊಳ್ತಾ ಇದ್ದೀನಿ.
ಇದು ಗಂಡು ಜಳ್ಳಿ, ಇದು ಗಂಡು ಜಳ್ಳಿ,
ಇಲ್ಲಿ ನೋಡಿ ಹೇಗಿದೆ ನೋಡಿ. ಇಲ್ಲಿ ನೋಡಿ ಜಳ್ಳಿ ನೋಡಿ ಹೇಗಿದೆ. ಇದು ಜೀವ ಇದೆ ಇನ್ನು. ಇಲ್ಲಿ ನೋಡಿ, ಇಲ್ಲಿ ನೋಡಿ ಜೀವ ಇದೆ. ನೋಡಿ ನೋಡಿ ಕೊಂಬು ಹೇಗಿದೆ ನೋಡಿ, ಕೊಂಬು ಇಲ್ಲಿ ನೋಡಿ, ಸುಮಾರು 3/4 kg ಹತ್ರ ಇರ್ಬೋದು. ಇವಾಗ ಈ ಕೊಂಬನ್ನು ನಾನು ಮುರಿತೀನಿ
ಇದು ಗಂಡು ಜಳ್ಳಿ
ನೋಡಿ. ಒಂದು ಕೊಂಬು ಏನಿಲ್ಲ ಅಂತ ಹೇಳಿದ್ರು ಒಂದು 100 ಗ್ರಾಮ್ ಹತ್ತತ್ರ ಇದೆ ಒಂದು ಕೊಂಬು. ಇದರಲ್ಲಿ ಕೊಂಬಲ್ಲಿ ಮಾಂಸ ಒಳ್ಳೆ ಇರುತ್ತೆ, ಮಾಂಸ ನೋಡಿ.
ಅದು ನಂಗೆ
ಜಳ್ಳಿ
ಕೊಂಬು ನಂಗೆ.
ಇವಾಗ ಇಲ್ಲಿ ನೋಡಿ, ಈ ತೆಗೆದಿಟ್ಕೊಂಡಿರುವಂತಹ ಜಳ್ಳಿಗಳು ಇಷ್ಟ ಆಗಿವೆ ನೋಡಿ. ಜಳ್ಳಿ ನೋಡಿ, ಇದನ್ನು ಸ್ವಲ್ಪ ಚೆನ್ನಾಗಿ ತೊಳ್ಕೊಳ್ತೀನಿ, ಕೆಸರಿದೆ.
ನೋಡಿ, ಈ ಜಳ್ಳಿ ಕೊಂಬುಗಳನ್ನೆಲ್ಲ ಆಮೇಲೆ ಬೇಕಾದ್ರೆ ಆಮೇಲೆ ಮುರ್ಕೊಳ್ತೀನಿ. ಇದನ್ನೆಲ್ಲ ಒಂದು ಪಾತ್ರಕ್ಕೆ ಹಾಕಿಡ್ತೀನಿ. ನೋಡಿ, ಅಜಿಪಿ ಜಳ್ಳಿ ಕೊಂಬು ನೋಡಿ, ಅಜಿಪಿ ಜಳ್ಳಿ ಕೊಂಬು ಈ ನಮೂನೆ ಆಗಿದೆ. ಇದಕ್ಕೆ ಜೀವ ಇರಲ್ಲ ನೋಡಿ, ಯಾವ ರೀತಿ ಇದೆ ನೋಡಿ. ಅಜಿಪಿ ಜಳ್ಳಿ ಕೊಂಬಿದು ಅಂದರೆ ಇದಕ್ಕೆ ಮಾಂಸಖಂಡಗಳು ಗಟ್ಟಿಯಾಗಿರುವುದಿಲ್ಲ ನೋಡಿ. ಅಜಿಪಿ ಜಳ್ಳಿ ಕೊಂಬು ಇವೆಲ್ಲ ಎತ್ತಿಡ್ತೀನಿ ನೋಡಿ, ಎಷ್ಟು ಕೊಂಬಾಗಿದೆ ನೋಡಿ. ಈ ಕೊಂಬುಗಳನ್ನು ಡೈರೆಕ್ಟಾಗಿ ಇದು ಸುಖ ಮಾಡ್ತೀವಿ, ಅದಕ್ಕಾಗಿ ಇದನ್ನ ಡೈರೆಕ್ಟ್ ಹಾಕ್ತೀನಿ, ಹಿಂಗೆ ಹಾಕ್ತೀನಿ ನೋಡಿ. ಇಲ್ಲಿ ನೋಡಿ, ದೊಡ್ಡ ದೊಡ್ಡ ಕೊಂಬುಗಳು. ನಮ್ಮ ಅಕ್ಕನ ಮಗ ಇದು ಕೊಂಬೆ ಬೇಕು, ನಂಗೆ ಕೊಂಬೆ ಬೇಕು ಅಂತ ಅವನೇ. ಅದಕ್ಕೆ ಯಾವ ಕೊಂಬನ್ನು ಮುರುವುದಿಲ್ಲ, ತೊಳೆದಿದ್ದೀನಿ ಚೆನ್ನಾಗಿ. ಈ ಕೊಂಬುಗಳನ್ನು ಮೊದಲೇ ಹಾಕ್ಕೊಳ್ತೀನಿ, ಯಾಕಂತ ಹೇಳಿದ್ರೆ ಇದು ಸ್ವಲ್ಪ ಬೇವು ಲೇಟ್ ಆಗುತ್ತೆ. ಅದಕ್ಕೆ ಈ ಕೊಂಬುಗಳನ್ನು ಮೊದಲೇ ಸಾಂಬಾರ್ಗೆ ಇದನ್ನು ಸುಖ ಮಾಡ್ತೀವಿ, ಇದನ್ನ ಮೊದಲೇ ಹಾಕೊಳ್ತೀನಿ. ಯಾಕಂತ ಹೇಳಿದ್ರೆ ಇದು ಸ್ವಲ್ಪ ಬೇವು ಲೇಟು, ಅದಕ್ಕೆ. ಆನಂತರ ಆ ಜಳ್ಳಿಗಳನ್ನು ಬಿಡಿಸಿ ಅದರ ಹಲ್ಲೆಗಳನ್ನು ತೆಗೆದು ಆನಂತರ ಅದರ ಸುಖಕ್ಕೆ ಹಾಕ್ತೀನಿ. ಬನ್ನಿ ನೋಡಿ, ನಮ್ಮ ಅಕ್ಕ ಮಸಾಲೆ ರೆಡಿ ಮಾಡಿ ಇಟ್ಟಿದ್ದಾಳೆ. ಇದರ ಮಸಾಲೆ ಬಂದು ಈ ರೀತಿಯಾಗಿ ದಪ್ಪ ಇದು ಮಾಡ್ಕೊಳ್ಬೇಕು, ಸಣ್ಣ ಮಾಡಬಾರ್ದು. ಇದು ನೋಡಿ, ಸಣ್ಣ ಇಲ್ಲ ನೋಡಿ, ಇಷ್ಟು ದಪ್ಪ ಇದು ಹೊಡೋಡಿಯಾಗಿರುವಂಥದ್ದು. ಇದು ಸುಖ ಮಾಡ್ತೀನಿ. ಈಗ ಇದನ್ನು ಜಳ್ಳಿ ಇದನ್ನು ಹಾಕ್ತೀನಿ ನೋಡಿ, ಕೊಂಬು ಒಡಿ ಬಂಡಿ ಸಣ್ಣಕಾಯ್ತು, ಇದು ದೊಡ್ಡಕಾಯ್ತು, ಕೊಂಬು ದೊಡ್ಡ ಆಯ್ತು, ಒಡಿ ಬಂಡಿ ಸಣ್ಣ ಆಯ್ತು ನೋಡಿ. ಸ್ವಲ್ಪ ಬೇವು ಲೇಟು ಅಂತ ಹೇಳ್ಬಿಟ್ಟು ಮೊದಲೇ ಹಾಕ್ತಾ ಇದ್ದೀನಿ. ಇದು ಬೆಂದಾದ್ಮೇಲೆ ಅದು ಹಾಕಿ ಆ ನಂತರ ಬೇಯಿಸ್ಬೋದು. ನೋಡಿ ನೋಡಿ, ಇದರ ಮೊದಲು ಕಾಲುಗಳನ್ನು ಮುರ್ಕೊಳ್ತಾ ಇದ್ದೀನಿ. ಇದರಲ್ಲಿ ಎಸೆಯುವಂಥದ್ದು ಏನೂ ಇರುವುದಿಲ್ಲ. ಈ ಕಿರುಬೆರಳಿನ ಕಾಲಿನ ಮುಂದಿರುವಂತಹ ಉಗುರುಗಳನ್ನು ಬಿಸಾಕುವಂಥದ್ದು. ಇಲ್ಲಿ ನೋಡಿ, ಇದು ಇಲ್ಲಿವರೆಗೆ ಕಟ್ ಮಾಡ್ಕೋಬೇಕು. ಇಲ್ಲಿ ಇದು ಬೇಡ, ಇದನ್ನು ಕಟ್ ಮಾಡಿ ಬಿಸಾಕಬೇಕು ನೋಡಿ.
ಇದು ತುಂಡು ಮಾಡಿ ಹಾಕ್ತೀನಿ. ದೊಡ್ಡ ಇದೆ, ಭಾಳ ದೊಡ್ಡ ಇದೆ, ಇದು ದೊಡ್ಡ ದೊಡ್ಡ ಕೊಂಕಾಲಿದೆ, ಅದಕ್ಕೆ ಇನ್ನು ತುಂಡು ಮಾಡಿ ಹಾಕ್ತೀನಿ. ನೋಡಿ, ಇವಾಗ ಫಸ್ಟು ಇದರ ಕೊಂಬುಗಳನ್ನು ಮುರ್ಕೊಳ್ತಾ ಇದ್ದೀನಿ. ನೋಡಿ, ಏನು ಆವಾಗ ಮುರ್ಕೊಂಡಿದ್ನಲ್ಲ ಆ ಕೊಂಬುಗಳನ್ನು ನಮಗೆ ಬೇಕಾದಷ್ಟು ಮುರಿದು ಇದಕ್ಕೆ ಹಾಕ್ತೀನಿ. ಇದಕ್ಕೆ ನಾವು ಚಿಪ್ಪರ್ಗಾಲು ಅಂತರು, ಇದಕ್ಕೆ ನಾವು ಚಿಪ್ಪರ್ಗಾಲು ಚಿಪ್ಪರ್ಗಾಲು ಅಂತರು. ಜಳ್ಳಿ ಚಿಪ್ಪರ್ಗಾಲು, ಕೊಂಬೆನು ದೊಡ್ಡದಿರುತ್ತಲ್ಲ ಆ ಕೊಂಬುಗಳನ್ನು ಮೊದಲೇ ಹಾಕಿದ್ದೀನಿ. ಇವಾಗ ಇದು ಚಿಪ್ಪರ್ಗಾಲನ್ನು ಮುರ್ಕೊಳ್ತಾ ಇದ್ದೀನಿ. ನೋಡಿ, ಫಸ್ಟು ದೊಡ್ಡ ಜಳ್ಳಿನ ತಗೊಂಡಿದ್ದೀನಿ. ಇದನ್ನ ಓಪನ್ ಮಾಡ್ತೀನಿ. ಇಲ್ಲಿ ನೋಡಿ, ಇದು ಇದರ ಒಂದು ಉಸಿರಾಟದ ಅಂಗ. ಇದನ್ನು ಫಸ್ಟು ಮುರ್ಕೊಳ್ತೇನೆ. ನೋಡಿ, ಇಲ್ಲಿ ನೋಡಿ, ಹೀಗಾಗಿ ಬಂತಾ. ಆ ನಂತರ ಇದನ್ನು ಇಲ್ಲಿ ನೋಡಿ, ಇಲ್ಲೇನಿದೆಯಲ್ಲ ಇಲ್ಲಿ ಹೀಗೆ ಓಪನ್ ಮಾಡಬೇಕು, ಹಿಂದ್ಗಡೆಯಿಂದ ಓಪನ್ ಮಾಡಬೇಕು. ಇಲ್ಲಿ ನೋಡಿ, ಇಲ್ಲಿ ನೋಡಿ ಬಂತು ನೋಡಿ. ಇಲ್ಲಿ ನೋಡಿ, ಇದು ಹೂಗಿನಂಗಿರುತ್ತೆ, ಇದನ್ನು ಹಾಕೋಬಾರ್ದು. ಇಲ್ಲಿ ನೋಡಿ, ಇದನ್ನು ಮೊದಲು ತೆಗೆದಾಕೋಬೇಕು. ನೋಡಿ, ನೋಡಿ, ಇದು ಈ ರೀತಿಯಾಗಿ ಓಪನ್ ಮಾಡಿಕೊಂಡ್ರೆ ಎಲ್ಲ ಬರುತ್ತೆ. ಇದ್ರೊಳಗಿನ ಕಲ್ಕೆಲ್ಲ ತೆಗೆದು ಬೇಡ ನಮಗಿದು, ಎಸಿತಾ ಇದ್ದೀನಿ. ಇದು ಬೇಡವಾದಂಥದ್ದು ವಸ್ತುಗಳು ಏನೇ ಇದ್ದರೂ ಅದನ್ನು ಇಲ್ಲಿ ಹಾಕ್ತೀನಿ, ವೇಸ್ಟೇಜ್. ಆನಂತರ ಸ್ವಲ್ಪ ತೊಳ್ಕೊಳ್ತೀನಿ. ನೋಡಿ, ಅಷ್ಟು ದೊಡ್ಡ ಜಳ್ಳಿ ಬಿಡಿಸ್ರ ಮೇಲೆ ಈ ರೀತಿಯಾಗಿ ಇದು ಸಿಗತ್ತೆ ನೋಡಿ. ಇದು ತಿನ್ನುವಂಥದ್ದು. ಇದನ್ನು ಈ ರೀತಿಯಾಗಿ ಕಟ್ ಮಾಡಿ ನೋಡಿ, ಹಾಕ್ತೀನಿ ಇಲ್ಲಿ ನೋಡಿ. ನಾನು ಇವಾಗ ಓಪನ್ ಮಾಡಿರುವಂಥ ದೊಡ್ಡ ಜಳ್ಳಿ ನೋಡಿ, ಈ ರೀತಿಯಾಗಿದೆ ನೋಡಿ. ಈಗ ಓಪನ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಅದರಲ್ಲಿರುವಂಥ ಕಲಕು, ಆ ನಂತರ ಕೆಸರು ಏನಿರುತ್ತೆ ಆಗರದಲ್ಲಿ ಆಗಿರಲಿ, ಹೊಳೆಗಳಲ್ಲಾಗಿರಲಿ, ಈ ಹೊಳೆ ಜಳ್ಳಿ ಕ್ಲೀನ್ ಮಾಡುವಾಗ ಮೇನ್ ಅಂತ ಹೇಳಿದ್ರೆ ಇದು ನೋಡಿ, ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕು, ಒಳಗೇನಿರುತ್ತಲ್ಲ ಅಂಥದ್ನೆಲ್ಲ. ಆನಂತರ ಇದೇನು ನಾವು ಹೇಳ್ತೀವಲ್ಲ, ಇದು ಹಲ್ಲೆ ಹಲ್ಲೆ ಅಂತ ಹೇಳ್ತೀವಿ. ಇಲ್ಲಿ ನೋಡಿ, ಹಲ್ಲೆ ಈ ರೀತಿಯಾಗಿರುತ್ತೆ ನೋಡಿ. ಇದು ಒಂದು, ಇದು ದೊಡ್ಡ ಜಳ್ಳಿದು. ಇಲ್ಲಿ ನೋಡಿ, ಇಷ್ಟು ದೊಡ್ಡ ಇದೆ. ಇದ್ರ ಸಿಕ್ಕಾಪಟ್ಟೆ ಟೇಸ್ಟಿ ಆಗಿರುವಂಥದ್ದು ಜಳ್ಳಿ. ಹೊಳೆ ಜಳ್ಳಿ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಟೇಸ್ಟ್ ಇರುತ್ತೆ ನೋಡಿ. ಅದು ಎಷ್ಟು ಗಟ್ಟಿ ಇರುತ್ತೆ ನೋಡಿ. ಅದು ಅಜಿಪಿ ಆದರೆ ಮಾತ್ರ, ಅಂದರೆ ಮೆದು ಜಳ್ಳಿ ಆದರೆ ಮಾತ್ರ ಅದಕ್ಕೆ ಏನು ಗಟ್ಟಿ ಇರೋದಿಲ್ಲ. ಈ ಅಮಾಸೆ ಮತ್ತು ಹುಣ್ಣಿಮೆ ಅಂತ ಇರುತ್ತೆ, ಆ ಸಮಯದಲ್ಲಿ ಈ ಒಂದು ಜಳ್ಳಿಗಳ ಓಡೇನು ಬದಲಾವಣೆ ಆಗ್ತಾ ಇರುತ್ತೆ. ಓಡು ಅಂತ ಹೇಳಿದ್ರೆ ಈಗೇನು ಮುರಿತಾ ಇದ್ದೀರಲ್ಲ ಅದು. ಹುಣ್ಣಿಮೆ ಅಂತ ಬಂದಾಗ ಅದು ಮೆತ್ತಗಾಗುವಂಥದ್ದು, ಹಾಗೆ ಅಮಾವಾಸ್ಯೆ ಅಂತ ಬಂದಾಗ ಅದು ಗಟ್ಟಿಯಾಗತ್ತೆ. ನಮ್ಮ ಅಕ್ಕನೇ ಫಾಸ್ಟ್ ಅವಳು. ಆಯಿತು, ಇನ್ನೊಂದು ಜಳ್ಳಿ ಇದೆ, ಮುರಿದ್ರೆ ಆಯಿತು ನೋಡಿ. ನಾವೇನೋ ನಮ್ಮ ಮಕ್ಕಳೆಲ್ಲ ತಿನ್ನೋದಿಲ್ಲ ಅಂತ ಹೇಳ್ಬಿಟ್ಟು ಒಳಗಂದ ಏನೂ ಹಾಕಲಿಲ್ಲ, ಎಲ್ಲ ಡೈರೆಕ್ಟ್ ಬಡ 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 ಮುರಿತಾ ಇದ್ದಾಳೆ ನಮ್ಮ ಮಕ್ಕಳು ನೋಡಿ. ಡೈರೆಕ್ಟ್ ಓಪನ್ ಮಾಡಿದ್ಲು, ಏನು ತೆಗಿಲಿಲ್ಲ ನೋಡಿ. ಇನ್ನು 5 ನಿಮಿಷ ಜಳ್ಳಿ ಸುಖ ರೆಡಿ, ಕೇಳೋದೇ ಬೇಡ ನೋಡಿ. ಆಯಿತು, ಇದೊಂದು ಜಳ್ಳಿ ಕ್ಲೀನ್ ಮಾಡಿದ್ರೆ ಆಯಿತು. ಇದಕ್ಕಿಂತ ಹೆಚ್ಚು ಜಳ್ಳಿ ಸುಟ್ಟಾಗ ಮತ್ತು ಒಳ್ಳೆ ಟೇಸ್ಟ್ ಬರುತ್ತೆ. ಗನ್ನ ಕೆಂಡ ಮಾಡಿ ಅದ್ರ ಮೇಲೆ ಇಟ್ಟು ಸುಡಬೇಕು ನೋಡಿ. ರೆಡಿ ಆಯ್ತು ನೋಡಿ. ಈಗ ಜಳ್ಳಿಯನ್ನೆಲ್ಲ ಓಪನ್ ಮಾಡಿಕೊಂಡು ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ಅನಂತರ ಇದನ್ನು ತೆಗೆದು ಈಗ ಸುಕ್ಕ ಮಾಡೋಕೆ ಎಲ್ಲ ಮಸಾಲೆ ಎಲ್ಲ ಹಾಕಿ, ಮೊದಲು ಕೊಂಬು ಹಾಕಿದ್ನಲ್ಲ, ಈಗ ಇದನ್ನ ಹಾಕಿ ಮಗ್ಚಿದ್ರೆ ಆಯಿತು. ಜಳ್ಳಿ ಸುಖ, ಬಿಸಿ ಬಿಸಿ ಜಳ್ಳಿ ಸುಖ ರೆಡಿ ಆಗುತ್ತೆ ನೋಡಿ. ಆವಾಗೇನು ಜಳ್ಳಿ ಕೊಂಬನ್ನು ಹಾಕಿದ್ನಲ್ಲ, ಇಲ್ಲಿ ನೋಡಿ, ಇದು ಸ್ವಲ್ಪ ಸ್ವಲ್ಪ ಬೆಂದಿದೆ, ಇವಾಗ ಹದಕ್ಕೆ ಬಂದಿದೆ. ಇವಾಗ ಇದಕ್ಕೆ ನಾನು ಈಗ ಓಪನ್ ಮಾಡಿರುವಂತಹ ಜಳ್ಳಿಯ ಹಲ್ಲೆಗಳನ್ನು ಹಾಕ್ತೀನಿ ನೋಡಿ. ಕೊಂಬೆಲ್ಲ ಒಳ್ಳೆ ಬೆಂದಿದೆ ನೋಡಿ. ಆವಾಗಿನ ಕಲ್ಲರ್ಗೂ ಈಗಿನ ಕಲ್ಲರ್ಗೂ ಭಾಳ ವ್ಯತ್ಯಾಸ ಇದೆ ನೋಡಿ. ನೋಡಿ ಕಾಣಿಸ್ತಾ ಇದೆಯಾ? ಇಲ್ಲಿ ನೋಡಿ, ಆವಾಗ ಒಂಥರ ಕಪ್ಪು ಕಪ್ಪು ಕಲರ್ ಇತ್ತು, ಇವಾಗೆಲ್ಲ ಕೆಂಪು ಕಲರ್ ಆಗಿದೆ, ಕೆಂಪಾಗಿದೆ ನೋಡಿ ಎಲ್ಲ. ನೋಡಿ ಜಳ್ಳಿ ಮಸಾಲೆ, ಆಹಾ ಏನು ಗುರು ಈ ರೀತಿಯಾಗಿ ಆಗಿದೆ ನೋಡಿ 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 ನೋಡಿ.
ಹೊಳೆ ಜಳ್ಳಿ ಮಸಾಲೆ. ಹೊಳೆ ಜಳ್ಳಿ ತಿನ್ನೋದೇ ಒಂದು ಭಾಗ್ಯ. ಅಂಥದ್ರಲ್ಲಿ ಇಂಥ ಕೊಂಬು ಸಿಕ್ಕಿದ್ರೆ ಅಯ್ಯೋ ಅಯ್ಯೋ ಅಯ್ಯೋ, ಬಾಯಲ್ಲೆಲ್ಲ ನೀರು ಬರ್ತಾ ಇದೆ ಇವಾಗಲೇ. ನೋಡಿ, ಆವಾಗ ಈಗೇನು ಕೊಂಬನ್ನು ಹಾಕೊಂಡಿದ್ದೀನಿ, ಅದು ಇವಾಗ ಬೆಂದಿದೆ, ಅದಕ್ಕೆ ಬಂದಿದೆ. ಇವಾಗ ಇದನ್ನು ಹಲ್ಲೆಯನ್ನು ಹಾಕ್ತೀನಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇವಾಗ ಈ ಹಲ್ಲೆನ ಇದಕ್ಕೆ ಹಾಕ್ತೀನಿ. ಮಿಕ್ಸ್ ಮಾಡಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ, ಓಹೋ, ಬಿದ್ದೋಗ್ಬೇಡ. ವಾಸನೆ ನೋಡಿದ್ರೇನೆ ತಿನ್ಬೇಕು ಅನ್ನಿಸ್ತಾ ಇದೆ, ಆ ರೀತಿಯಾಗಿ ಘಮ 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 ಅಂತ ಇದೆ. ಅದರಲ್ಲೂ ಹೊಳೆ ಜಳ್ಳಿ ಅಂತ ಹೇಳಿದ್ರೆ ನಮ್ಗೆ ಎಲ್ಲಿಲ್ಲದಂತ ಆಸೆ. ಟೇಸ್ಟ್ ಒಳ್ಳೆ ಇರತ್ತೆ ಇದು. ರುಚಿ ಅಂತ ಹೇಳಿದ್ರೆ ಅಷ್ಟಿಷ್ಟೇ ರುಚಿ ಇರುವುದಿಲ್ಲ. ಹೊಳೆ ಜಳ್ಳಿ ಸಾರು ತಿಂತ ಇದ್ರೆ, ಹೊಳೆ ಜಳ್ಳಿ ಸುಖ ತಿಂತ ಇದ್ರೆ ಒಂದು ತುತ್ತು ಊಟ ಜಾಸ್ತಿನೇ ಊಟ ಮಾಡ್ಬೋದು. ಈ ಹೋಟೆಲ್ಗಳಲ್ಲೆಲ್ಲ ಹೋದ್ರೆ ಈ ಒಂದು ಜಳ್ಳಿ ರೆಸಿಪಿಗೆ ಏನಿಲ್ಲ ಅಂತ ಹೇಳಿದ್ರು 400-500 ರೂಪಾಯಿ ಕೊಡ್ಬೇಕಾಗತ್ತೆ ಒಂದು ಜಳ್ಳಿ ರೆಸಿಪಿಗೆ. ಅಂಥದ್ರಲ್ಲೂ ಇಂಥ ಕೊಂಬಿರುವಂತಹ ಜಳ್ಳಿ ಏನಾದರೂ ನೀವು ಹೋಟೆಲಲ್ಲಿ ತಗೊಳಕ್ ಹೋದ್ರೆ 1000ಕ್ಕಿಂತ ಹೆಚ್ಚಾಗಿ ನೀವು ಅದಕ್ಕೆ ಪೇ ಮಾಡ್ಬೇಕಾಗತ್ತೆ, ದುಡ್ಡನ್ನ ಕೊಡ್ಬೇಕಾಗತ್ತೆ. ನೋಡಿ, ನಮಗೆ ಇದೆಲ್ಲ ಫ್ರೀಯಾಗಿ ಸಿಗ್ತಾ ಇದೆ. ಒಂದು 10 ನಿಮಿಷ ಇವಾಗ ಏನು ಹಾಕಿದ್ದೀನಿ ಹಲ್ಲೆ, ಜಳ್ಳಿಯ ಹಲ್ಲೆಗಳು ಅವೆಲ್ಲ ಬೇಯೋದಕ್ಕೆ ಒಂದು 10 ನಿಮಿಷ ಬಿಡ್ತೀನಿ. ಆನಂತರ ಫುಲ್ ಎಲ್ಲ ಬೆಂದಿರುತ್ತೆ. ಆನಂತರ ಇದನ್ನು ಹಾಕೊಂಡು ತಿಂತಾ ಇರೋದೆ. ಇದನ್ನು ಮುಚ್ಚೋದಕ್ಕೆ ಸ್ವಲ್ಪ ಹಬೆಯಲ್ಲಿ ಬೇಯಲಿ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಬೇಯತ್ತೆ. ಈ ರೀತಿಯಾಗಿ ಮಾಡಿಟ್ರೆ ಜಾಸ್ತಿ ಹೊಗೆ ಎಲ್ಲ ಜಾಸ್ತಿ ಹೋಗುವುದಿಲ್ಲ. ಹಾಗಾಗಿ ಇದು ಒಳ್ಳೆ ಬೇಯತ್ತೆ, ಅದಕ್ಕೆ ಇದನ್ನ ಹಾಕಿಟ್ಟಿದ್ದೀನಿ. ನೋಡುವ, ಒಂದು 10 ನಿಮಿಷ ಟೈಮ್. ನೋಡಿ, ಜಳ್ಳಿ ಸುಕ್ಕ ರೆಡಿ ಆಯ್ತು. ನೋಡಿ, ಇದು ಹೊಳೆ ಜಳ್ಳಿ, ಹೊಳೆ ಜಳ್ಳಿ. ಸೂಪರ್ ಆಗಿರತ್ತೆ ಮಾತ್ರ ಇದ್ರ ಟೇಸ್ಟ್. ಇವಾಗಲೇ ಘಮ ಘಮ ಅಂತ ಇದೆ. ಇದನ್ನು ಟೇಸ್ಟ್ ಮಾಡ್ತೀನಿ, ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳ್ತೀನಿ ನಿಮಗೆ. ಈ ಜಳ್ಳಿ ಹಾಕ ಮಗುಚಿದ್ರೆ ಒಡಿ ಬಂಡೆಗೆ ಗರ ಬರ ಗರ ಬರ ಅಂತ ಹೇಳ್ಬಿಟ್ಟು ಸೌಂಡ್ ಬರ್ತಾ ಇದೆಯಲ್ಲ, ಆ ಸೌಂಡ್ಗೆ ಬಾಯಲ್ಲಿ ನೀರು ಬರ್ತಾ ಇದೆ ಇಲ್ಲಿ ಇವಾಗ.
ಬಾಯಿ ನೀರು ಸೋರ್ತದ.
ಗರ ಬರ ಗರ ಬರ ಅನ್ನೋ ಸೌಂಡ್ಗೆ ಬಾಯಲ್ಲಿ ನೀರು ಬರ್ತಾ ಇದೆ ನೋಡಿ. ಆಹಾ ಹಾ,
ಮುಖ ಕಮ್ಮಲೆ.
ಹೇಗಾಗಿದೆ ನೋಡುವ.
ಸೂಪರ್ ಆಗಿದೆ. ಹೊಳೆ ಜಳ್ಳಿ ಸುಖ ಅಂತ ಹೇಳಿದ್ರೆ ಈ ರೀತಿಯಾಗಿರ್ಬೇಕು. ಸೂಪರ್ ಆಗಿದೆ, ಖಾರ ಆಗಿ ಒಳ್ಳೆ ಅಚ್ಚುಕಟ್ಟಾದಂತಹ ಮಸಾಲೆ ರೆಡಿ ಮಾಡಿರೋದ್ರಿಂದ ಸೂಪರ್ ಆಗಿದೆ ಮಾತ್ರ.
ಬಾಯಾಗಲ್ಲ ನೀರು ಬರ್ತದೆ.
ಜಳ್ಳಿ ಕೊಂಬು ಇಲ್ಲಿ ನೋಡಿ, ಒಳ್ಳೆ ಬೆಂದಿದೆ ಮಾತ್ರ, ಇದು ಒಳ್ಳೆ ಬೆಂದಿದೆ.
ಬಾಯಾಗ ನೀರು ಬರ್ತದೆ ಮಾವ.
ಆಹಾ, ಇಲ್ಲಿ ನೋಡಿ, ನಮ್ಮ ಅಕ್ಕನ ಮಗ್ಗೆ ಒಂದು ಕುಂಕಲ ಹಾಕೊಟ್ಟಿದ್ದಾರೆ, ಮುರಿತಾ ಇದ್ದು.
ಆಮೇಲೆ ಕಪ್ಪೆ ಬಿಸಿ ಐತಿ.
ಈ ಸುತ್ತಿಗೆ ತಗೋ, ಸುತ್ತಿಗೆ
ಗುದ್ಲಿ ತಕೊಂಬಂದ್ರ
ಸುತ್ತಿಗೆ ತಗೋ, ದೊಡ್ಡದು ಅದು.
ಹಿಂಗೆ
ಹೆಂಗದ ಮಗ, ಟೇಸ್ಟ್ ಹೆಂಗದ?
ಮಗ
ಟೇಸ್ಟ್ ಸೂಪರ್, ಒಳಗೆ ಹೆಂಗದ ಗೊತ್ತಿಲ್ಲ.
ಮಗ ಮಗ ರಾಮ.
ಇಲ್ಲಿ ನೋಡಿ, ಅಕ್ಕ ಜಳ್ಳಿ ಸುಕ್ಕ ಮಾಡಿ ಕೊಂಬು ನಂಗೆ ಹಾಕಿದ್ದಾಳೆ. ಇಲ್ಲಿ ನೋಡಿ, ದೊಡ್ಡ ಇದೆ, ಇಷ್ಟು ದೊಡ್ಡ ಇದೆ. ಇದನ್ನ ಜಗಿಯೋದ ಬಿಸಿ ಕೆಂಡ. ಸೂಪರ್.
ನಂದು ಮಾಡಲೈಕ್
ನೋಡಿ, ಜಳ್ಳಿ ಏನು ಕೊಂಬು ಯಾವಾಗಿತ್ತಲ್ಲ ಅದ್ರೊಳಗೆ ತೋರಿಸ್ತಾ ಇದ್ದಾನೆ ನೋಡಿ ನಮ್ಮ ಅಕ್ಕನ ಮಗ.
ಒಳಗೇನೂ ಇಲ್ಲ.
ಇಲ್ಲ ನೋಡಿ, ಒಳಗೆ ಏನು ಇಲ್ಲ ಅಂತ ಹೇಳ್ತಾ ಇದ್ದಾನೆ. ಒಳಗಿಂದೆಲ್ಲ ತೆಗೆದಿಟ್ಕೊಂಡಾನೆ, ಒಳಗೆ ಏನು ಇಲ್ಲ ಅಂತ ತೋರ್ಸು. ಮಾಂಸ ನೋಡಿ ಯಾವ ರೀತಿಯಾಗಿದೆ ಅಂತ ನೋಡಿ. ತಿನ್ನು, ಹೇಗಿದೆ ಹೇಗಿದೆ ಹೇಳಿ.
ಸೂಪರ್ ಸೂಪರ್.
ನೋಡಿ, ಈಗ ನಂಗೆ ಹಾಕಿರುವಂಥದ್ದು ಇದು ನೋಡಿ, ಇದ್ರ ಒಳಗೆ ಮಾಂಸ ಇದೆ, ಇದನ್ನು ತೆಗಿಬೇಕು ಇವಾಗ. ನೋಡಿ ಕೊಂಬೆ ಯಾವ ರೀತಿ, ನಾನು ಒಂದು ಕೈಗಿದೆ ನೋಡಿ, ನನ್ನೊಂದು ಕೈಗಿದೆ.
ಹೊಟ್ಟೆ ಕೈ
ಚೆಸ್ ಜಳ್ಳಿ ಕೊಂಬು.
ಕುಂಕಲ್ ಅಂತ ಸಿಹಿಗೆ ಅಂತ
ಹೇಳಿದ್ದೆ ನಿಮಗೆ ಇದರಲ್ಲಿ ಏನು ಎಷ್ಟು ದೊಡ್ಡ ಮಾಂಸ ಇರುತ್ತಂತ ಹೇಳ್ಬಿಟ್ಟು. ಅಲ್ಲಿ ನೋಡಿ, ಇದರಲ್ಲಿ ಏನೂ ಇಲ್ಲ ನೋಡಿ,
ನೀರೇ
ಇಷ್ಟೇ ದೊಡ್ಡ ಮಾಂಸ ಇರುವಂಥ ನೋಡಿ. ಕೊಂಬು ಮಾತ್ರ ಇಷ್ಟು ದೊಡ್ಡ ಇದೆ. ಇಲ್ಲಿ ನೋಡಿ, ಇದರಲ್ಲಿ ಮಾಂಸ ಇರೋದು ಇಷ್ಟೇ ನೋಡಿ. ಎಷ್ಟು ದೊಡ್ಡ ಮಾಂಸ ಇದೆ, ಇಷ್ಟೇ ದೊಡ್ಡ ಮಾಂಸ ನೋಡಿ.
ಅಕ್ಕಿ ಮೂರು.
ಬೇರೆ ಬೇಕಾ ನಿಂಗೆ?
ನೋಡಿ, ಇವಾಗಿರೋದು ಇಷ್ಟೇ ದೊಡ್ಡ ಮಾಂಸ. ಇದನ್ನು ತಿಂತೀನಿ ಇವಾಗ.
ಅಯ್ಯೋ, ಕಚ್ಕಂತು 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 ಕಚ್ಕಂತು. ಎಲ್ಲ ಓಡೋ ಎಂಟ್ಲು ಹೋದ್ರಾಗಲೇ ನೋಡಿ ಸಿಕ್ತು. ಇವಾಗ ಕೋಲಾರದ ಚಿನ್ನದ ಗಣಿ ಬೇಕಾದ್ರೂ ಅಗಿಬೋದು, ಈ ಜಳ್ಳಿ ಓಡ್ ಮಾಡೋದು ಯಾರಿಗೂ ಬೇಡ ಮಾರೆ. ಜಳ್ಳಿ ಕೊಂಬೂರೋದು ಯಾರಿಗೂ ಬೇಡ. ಇಲ್ಲ ನೋಡಿ, ಇದಿಷ್ಟಕ್ಕೋಸ್ಕರ ಎಷ್ಟು ರಗಳೆ ಮಾಡಿದೆ.
ಈಗ.
ಸೂಪರ್ ತಿಂದ್ಕಂತೆ, ಸೂಪರ್ ಆಗಿದೆ ಮಾತ್ರ. ನೋಡಿ, ಏನೂ ಇಲ್ಲ, ಆಯ್ತು. ಎಲ್ಲ ಜಳ್ಳಿ ಕೊಂಬು ಹೊಡೆದಾಯ್ತು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಹಾಗೆ ಶೇರ್ ಹಾಗೆ ಕಮೆಂಟನ್ನು ಮಾಡಿ ಅಂತ ಹೇಳ್ತೀನಿ. ಹಾಗೆ ನನ್ನ ಚಾನಲನ್ನು ನೀವು ಇದೇ ಮೊದಲನೇ ಬಾರಿ ವೀಕ್ಷಣೆ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದ.